ಹಾಯ್ ಸ್ನೇಹಿತರೆ, ತಮ್ಮೆಲ್ಲರಿಗೂ ಕೂಡ ಅತ್ಯುತ್ತಮವಾದಂತಹ ಒಂದು ಇಂಟ್ರೆಸ್ಟಿಂಗ್ ಮಾಹಿತಿಯನ್ನ ಇತ್ತೀಚೆಗೆ ಪೇಪರ್ನಲ್ಲಿ ಬಿಡುಗಡೆ ಮಾಡಿರ್ತಕ್ಕಂಥ ಸೂಪರ್ ಹಿಟ್ ಮಾಹಿತಿ ಕೊಡ್ತೀನಿ. ಸೊ ಇದುವರೆಗೂ ಕೂಡ ಈ ಸೂಪರ್ ಹಿಟ್ ಮಾಹಿತಿ ಅಂದ್ರೆ ತಾವೆಲ್ಲರೂ ಕೂಡ ಆಲ್ರೆಡಿ ತಮ್ಲೈನಲ್ಲಿ ನೋಡಿರ್ತೀರಾ. ಅದೇ ರೀತಿ ಯಾರು ಈ ವರದಿಯನ್ನ ನೀಡಿದವರು, ಯಾಕೆ ಅನ್ನೋದ್ರ ಬಗ್ಗೆ ಇವತ್ತಿನ ಒಂದು ಸಂಪೂರ್ಣವಾದಂಥ ಮಾಹಿತಿ ನಿಮ್ಮ ಮುಂದೆ ಕೊಡ್ತಾ ಇದ್ದೀನಿ. ಸೊ ಬನ್ನಿ ಸ್ನೇಹಿತರೆ, ಇವತ್ತಿನ ವೆರಿ ಇಂಟ್ರೆಸ್ಟಿಂಗ್ ಸುದ್ದಿ ಏನು ಅಂತಂದ್ರೆ, ಭಾರತದಲ್ಲಿ ಮುಖ್ಯಮಂತ್ರಿಗಳಾಗಿ ಸೇವೆ ಸಲ್ಲಿಸಿರುವ ಮತ್ತು ಸಲ್ಲಿಸುತ್ತಿರುವ ಮುಖ್ಯಮಂತ್ರಿಗಳಲ್ಲಿ ಯಾರು ಅತ್ಯಂತ ಶ್ರೀಮಂತ ಮುಖ್ಯಮಂತ್ರಿ, ಯಾರು ಅತ್ಯಂತ ಬಡ ಮುಖ್ಯಮಂತ್ರಿ ಅನ್ನುವ ಚರ್ಚೆ ನಿಮ್ಮ ತಲೆನಲ್ಲಿ ಏನಾದರೂ ಇದ್ರೆ ಅದಕ್ಕೆ ಕಂಪ್ಲೀಟ್ ಆದಂಥ ಮಾಹಿತಿಯನ್ನ ಇವತ್ತಿನ ಒಂದು ಭಾರತದ ಪ್ರತಿಷ್ಠಿತ ಸಂಸ್ಥೆಯೊಂದು ಬಿಡುಗಡೆ ಮಾಡಿರ್ತಕ್ಕಂಥ ವರದಿಯಲ್ಲಿ ಅದು ಪ್ರಕಟ ಆಗಿದೆ. ಆ ವರದಿಯನ್ನ ತಮ್ಮ ಮುಂದೆ ನಾನು ಅದರ ಸಾರಾಂಶವನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಸ್ನೇಹಿತರ, ಇದುವರೆಗೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಹಳ ಸೂಪರ್ ಹಿಟ್ ಆಗಿರ್ತಕ್ಕಂಥ ಮಾಹಿತಿಯನ್ನ ನಿಮಗೋಸ್ಕರ ಕೊಡ್ತೇನೆ. ನೋಡಿ, ನಮ್ಮ ಇತ್ತೀಚೆಗೆ ಆ, ಭಾರತದಲ್ಲಿ ಒಂದು ಪ್ರತಿಷ್ಠಿತ ಸಂಸ್ಥೆ ಇದೆ, ಅಸೋಸಿಯೇಷನ್ ಫಾರ್ ಡೆಮಾಕ್ರೆಟಿಕ್ ರಿಫಾರ್ಮ್ಸ್ ಅಂತ, ಎ ಡಿ ಆರ್ ಅಂತ ಕರಿತೀವಿ ಅದು. Association for Democratic Reforms A D R ಇತ್ತೀಚಿನ ವರದಿಯಲ್ಲಿ ಬಹಿರಂಗಪಡಿಸಿದೆ. ಭಾರತದ ಮೂವತ್ತೊಂದು ಮುಖ್ಯಮಂತ್ರಿಗಳ ನಡುವಿನ ಒಂದು ಆರ್ಥಿಕ ವಿಚಾರವನ್ನ ಬಹಳ ಅದ್ಭುತವಾಗಿ ಅದು ತಮ್ಮ ವರದಿಯನ್ನ ರೆಡಿ ಮಾಡಿದೆ. ಆ ವರದಿ ಪ್ರಕಾರವಾಗಿ ನಾವೇನಾದರೂ ಗಮನಿಸಿದ್ರೆ, ಆ ಚಂದ್ರಬಾಬು ನಾಯ್ಡು ಏನಿದ್ದಾರೆ, ಆಂಧ್ರ ಪ್ರದೇಶದ ಮುಖ್ಯಮಂತ್ರಿ ಚಂದ್ರಬಾಬು ನಾಯ್ಡು ಅವರು ಭಾರತದ ಅತ್ಯಂತ ಶ್ರೀಮಂತ ಮುಖ್ಯಮಂತ್ರಿ ಅಂತೇಳಿ ಕರೆಸ್ಕೋತಾರೆ. ಯಾಕೆ ಅಂತಂದ್ರೆ ಅವರ ಒಟ್ಟು ಆಸ್ತಿ ಮೌಲ್ಯ ಒಂಬೈನೂರ ಮೂವತ್ತೊಂದು ಕೋಟಿ ರೂಪಾಯಿ ಮೌಲ್ಯದ ಆಸ್ತಿಯನ್ನ ಹೊಂದಿದ್ದಾರೆ. ಆ ಆಸ್ತಿ ಒಂಬೈನೂರ ಮೂವತ್ತೊಂದು ಕೋಟಿ ರೂಪಾಯಿಯನ್ನ ಹೊಂದೋದ್ರ ಮುಖಾಂತರ ಚಂದ್ರಬಾಬು ನಾಯ್ಡು ಆ, ಅತ್ಯಂತ ಶ್ರೀಮಂತ ವ್ಯಕ್ತಿ ಅಂತ ಅನ್ಸಿದ್ದಾರೆ. ಅದೇ ರೀತಿ ಪಶ್ಚಿಮ ಬಂಗಾಳದ ಸಿ ಎಂ ಮಮತಾ ಬ್ಯಾನರ್ಜಿಯವರು ಭಾರತದಲ್ಲೇ ಅತ್ಯಂತ ಬಡ ಮುಖ್ಯಮಂತ್ರಿ ಅಂತ ಲಿಸ್ಟಲ್ಲಿದೆ. ಹಾಗಾಗಿ ಅತ್ಯಂತ ಶ್ರೀಮಂತ ಮುಖ್ಯಮಂತ್ರಿ ಅಂದ್ರೆ ಚಂದ್ರಬಾಬು ನಾಯ್ಡು, ಆಂಧ್ರ ಪ್ರದೇಶದ ಸಿ ಎಂ. ಹಾಗೆಯೇ ಅತ್ಯಂತ ಬಡ ಮುಖ್ಯಮಂತ್ರಿ ಅಂತಂದ್ರೆ ಮಮತಾ ಬ್ಯಾನರ್ಜಿ ಅವರು. ಮಮತಾ ಬ್ಯಾನರ್ಜಿ ಅವರು ಕೇವಲ ಹದಿನೈದು ಲಕ್ಷ ರೂಪಾಯಿ ಮೌಲ್ಯದ ಆಸ್ತಿಯನ್ನ ಹೊಂದಿದ್ದಾರೆ ಅಂತೇಳಿ ಈ ಒಂದು ಎ ಡಿ ಆರ್ ತನ್ನ ವರದಿಯಲ್ಲಿ ಹೇಳಿದೆ. ಸೊ ಎಲ್ಲ ನಮ್ಮ ಭಾರತದ ಒಟ್ಟು ಸಿ ಎಂಗಳ ಮೂವತ್ತೊಂದು ಸಿ ಎಂಗಳ ಒಟ್ಟು ಆಸ್ತಿ ಮೌಲ್ಯವನ್ನ ನೋಡೋದಾದ್ರೆ ಸಾವಿರದ ಆರುನೂರ ಮೂವತ್ತು ಕೋಟಿ ರೂಪಾಯಿ ಅಂತೇಳಿ ಆಗಿದೆ. ಹಾಗಾಗಿ ಸಾವಿರದ ಆರುನೂರ ಮೂವತ್ತು ಕೋಟಿ ರೂಪಾಯಿಯನ್ನ ಅವರೇಜ್ ಆಗಿ ಮೂವತ್ತೊಂದು ಮುಖ್ಯಮಂತ್ರಿಗಳಿಗೆ ಇದನ್ನ ವಿಭಜನೆ ಮಾಡಿದ್ರೆ ಅದರಲ್ಲಿ ಐವತ್ತೆರಡು ಪಾಯಿಂಟ್ ಐವತ್ತೊಂಬತ್ತು ಕೋಟಿ ಪ್ರತಿ ಸರಾಸರಿ ಸಿ ಎಂಗೆ ಈ ವರದಿ ಕೂಡ ಸಿಗ್ತಾ ಹೋಗುತ್ತೆ. ಹಾಗಾಗಿ ಭಾರತದಲ್ಲಿ ಸರಾಸರಿ ಮುಖ್ಯಮಂತ್ರಿ ಆದಾಯ ಎಷ್ಟು ಅಂದ್ರೆ ಐವತ್ತೆರಡು ಪಾಯಿಂಟ್ ಐದು ಒಂಬತ್ತು ಕೋಟಿ ರೂಪಾಯಿ ಅಂತ ಹೇಳ್ಬೋದು. ಹಾಗಾಗಿ ಅತ್ಯಂತ ಶ್ರೀಮಂತ ಸಿ ಎಂಗಳ ಪಟ್ಟಿಯಲ್ಲಿ ಆಂಧ್ರ ಪ್ರದೇಶದ ಮುಖ್ಯಮಂತ್ರಿ ಚಂದ್ರಬಾಬು ನಾಯ್ಡು ಒಂಬೈನೂರ ಮೂವತ್ತೊಂದು ಕೋಟಿ ರೂಪಾಯಿಗಳೊಂದಿಗೆ ಆ ಮುಂಚೂಣಿಯಲ್ಲಿ ಇದ್ದಾರೆ. ಆದ್ರೆ ಮತ್ತೆ ಸೆಕೆಂಡ್ ಮತ್ತೆ ಥರ್ಡ್ ಯಾರು ಅಂತ ನಿಮ್ ತಲೆನಲ್ಲಿದ್ರೆ ವೆರಿ ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ಸ್ ಅದೇನೆ.
ಅದೇನಪ್ಪ ಅಂದ್ರೆ, ಎರಡನೇ ಸ್ಥಾನದಲ್ಲಿ ಇದ್ದಂಥವರು ಅರುಣಾಚಲ್ ಪ್ರದೇಶದ ಸಿ ಎಂ ಪೆಮಾ ಖಾಂಡು. ಅರುಣಾಚಲ್ ಪ್ರದೇಶದ ಪೆಮಾ ಖಾಂಡು ಅವರು ಎರಡನೇ ಸ್ಥಾನದಲ್ಲಿದ್ದಾರೆ. ಅವರ ಒಟ್ಟು ಘೋಷಿತ ಆಸ್ತಿ ಮೌಲ್ಯ ಮುನ್ನೂರ ಮೂವತ್ತೆರಡು ಕೋಟಿ ರೂಪಾಯಿ ಅಂತಿದೆ. ಆದರೆ ವೆರಿ ಇಂಟ್ರೆಸ್ಟಿಂಗ್ ಏನು ಗೊತ್ತಾ? ಕರ್ನಾಟಕದ ಸಿ ಎಂ ಸಿದ್ದರಾಮಯ್ಯ ಅವರು ಐವತ್ತೊಂದು ಕೋಟಿ ರೂಪಾಯಿ ಆಸ್ತಿಗಳಿಗಿಂತಲೂ ಹೆಚ್ಚು ಮೀರಿದ ಆಸ್ತಿಯನ್ನು ಹೊಂದಿದ್ದಾರೆ ಅಂತೇಳಿ ಅವರು ಎ ಡಿ ಆರ್ನ ಪಟ್ಟಿಯಲ್ಲಿ ಮೂರನೇ ಸ್ಥಾನದಲ್ಲಿ ಇರೋದು ವರದಿ ಆಗಿದೆ. ಹಾಗಾಗಿ ಫಸ್ಟ್, ಸೆಕೆಂಡ್, ಥರ್ಡಲ್ಲಿ ಈಗ ಆಲ್ರೆಡಿ ಹೇಳಿದೆ. ಮೊದಲನೇದಾಗಿ ಚಂದ್ರಬಾಬು ನಾಯ್ಡು ಅವರು, ಎರಡನೆಯವರಾಗಿ ಪೆಮು ಖಾಂಡ ಖಾಂಡು ಅರುಣಾಚಲ್ ಪ್ರದೇಶದವರು, ಸಿ ಎಂ ಸಿದ್ದರಾಮಯ್ಯನವರು ಮೂರನೇ ಒಂದು ಸ್ಥಾನವನ್ನು ಈ ಲಿಸ್ಟಲ್ಲಿ ಗಳಿಸಿದ್ದಾರೆ. ಹಾಗಾಗಿ ಮತ್ತೊಂದೆಡೆ ಬಡ ಮುಖ್ಯಮಂತ್ರಿಗಳ ಲಿಸ್ಟಲ್ಲಿ ನೋಡೋದಾದ್ರೆ, ಪಶ್ಚಿಮ ಬಂಗಾಳದ ಮಮತಾ ಬ್ಯಾನರ್ಜಿ ಕೇವಲ ಹದಿನೈದು ಲಕ್ಷ ರೂಪಾಯಿಗಳನ್ನ ಘೋಷಣೆ ಮಾಡೋದ್ರ ಮುಖಾಂತರ ಅವರು ತುಂಬಾ ಬಡ ಸಿ ಎಂ ಅಂತಿದ್ದಾರೆ. ಆ ಬಡ ಸಿ ಎಂ ಅಲ್ಲಿ ಎರಡನೇ ಸ್ಥಾನದಲ್ಲಿ ನೀವು ನೋಡೋದಾದ್ರೆ, ಜಮ್ಮು ಕಾಶ್ಮೀರದ ಮುಖ್ಯಮಂತ್ರಿಯಾಗಿದ್ದ ಒಮರ್ ಅಬ್ದುಲ್ಲಾ ಅವರು ಐವತ್ತೈದು ಲಕ್ಷ ರೂಪಾಯಿ ಮೌಲ್ಯದ ಆಸ್ತಿಯನ್ನು ಹೊಂದಿದ್ದಾರೆ. ಸೊ ಎರಡನೇ ಬಡ ಸಿ ಎಂ ಮುಖ್ಯಮಂತ್ರಿ ಅಂತ ಕರ್ಸ್ಕೊಳ್ತಾರೆ. ಹಾಗೆ ಕೇರಳದ ಸಿ ಎಂ ಆಗಿರ್ತಕ್ಕಂಥ ಪಿಣರಾಯಿ ವಿಜಯನ್ ಅವರೇನಿದ್ದಾರೆ, ಇದು ಬಡವರ ಈ ಸಿ ಎಂ ಬಡ ಸಿ ಎಂಗಳ ಪಟ್ಟಿಯಲ್ಲಿ ಮೂರನೇ ಸ್ಥಾನದಲ್ಲಿ ಇವರು ಬರ್ತಾರೆ. ಒಂದು ಪಾಯಿಂಟ್ ಒಂದು ಎಂಟು ಕೋಟಿ ಮೌಲ್ಯದ ಆಸ್ತಿಯನ್ನ ಇವರು ಘೋಷಣೆ ಮಾಡಿದ್ದಾರೆ. ಹಾಗಾಗಿ ಇದು ಬ್ಯಾನರ್ಜಿ ಮತ್ತೆ ಅಬ್ದುಲ್ಲಾ ಅವ್ರಿಗಿಂತ ತುಂಬಾ ಗಮನಾರ್ಹವಾದಂಥ ಬದಲಾವಣೆ ಅಂತಲೂ ಕೂಡ ಹೇಳಲಾಗತ್ತೆ. ಹಾಗಾಗಿ ಹತ್ತು ಮುಖ್ಯಮಂತ್ರಿಗಳು ಕಾ ಭಾರತದಲ್ಲಿ ಒಂದು ಕೋಟಿ ಮತ್ತು ಅದಕ್ಕಿಂತ ಹೆಚ್ಚಿನ ಹೊಣೆಗಾರಿಕೆಯನ್ನ ಹೊಂದಿದ್ದಾರೆ ಅಂತ ಹೇಳಿ ಆ ಹೇಳಿದೆ. ಜೊತೆಗೆ ಗಮನಾರ್ಹವಾದ ಸಾಲಗಳು ಕೂಡ ಇದರಲ್ಲಿ ಎದ್ದು ಕಾಣ್ತಾ ಇದೆ. ಸೊ ಪೆಮು ಖಾಂಡು ಅವರು ಅರುಣಾಚಲ್ ಪ್ರದೇಶದ ಬಿಜೆಪಿ ಆಡಳಿತದ ಮುಖ್ಯಮಂತ್ರಿಯಾಗಿರೋ ಇವರು ಮುನ್ನೂರ ಮೂವತ್ತೆರಡು ಕೋಟಿ ರೂಪಾಯಿ ಆಸ್ತಿಯೊಂದಿಗೆ ಖಾಂಡು ಅವರು ನೂರ ಎಂಬತ್ತು ಕೋಟಿ ರೂಪಾಯಿಗಳ ಅಧಿಕೃತ ಹೊಣೆಗಾರಿಕೆಯನ್ನು ಹೊಂದಿರತಕ್ಕಂಥದ್ದು ಇಲ್ಲಿ ಕಾಣಿಸ್ಕೊಳ್ಳುತ್ತೆ. ಹಂಗಾಗಿ ಆ, ಕರ್ನಾಟಕದ ಸಿದ್ದರಾಮಯ್ಯ ಅವರು ಮೂರನೇ ಪ್ಲೇಸಲ್ಲಿ ಬರ್ತಾರೆ. ಹಾಗಾಗಿ ಚಂದ್ರಬಾಬು ನಾಯ್ಡು ಮತ್ತೆ ಪೆಮು ಖಾಂಡು ಹಾಗೂ ಸಿದ್ದರಾಮಯ್ಯ ಕ್ರಮಾನುಗತವಾಗಿ ಎ ಡಿ ಆರ್ ವರದಿಯ ಭಾರತದ ಭಾರತೀಯ ರಾಜಕೀಯದೊಳಗಿನ ವ್ಯಾಪಕ ಆರ್ಥಿಕ ಅಸಮಾನತೆಯ ಒಂದು ನೋಟವನ್ನ ಇದು ಕೊಟ್ಟಿದೆ. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರ ಸರಾಸರಿ ತಲಾ ನಿವ್ವಳ ರಾಷ್ಟ್ರೀಯ ಆದಾಯ ಎನ್ ಎನ್ ಐ ಅವರು ಕೊಟ್ಟಿರ್ತಕ್ಕಂಥದ್ದು, ಅದರಲ್ಲಿ ಒಂದು ಪಾಯಿಂಟ್ ಎಂಟು ಐದು ಲಕ್ಷ ರೂಪಾಯಿಗಳಿದೆ. ಮುಖ್ಯಮಂತ್ರಿಯ ಸರಾಸರಿ ಸ್ವ ಆದಾಯ ಹದಿಮೂರು ಪಾಯಿಂಟ್ ಆರು ನಾಲ್ಕು ಲಕ್ಷ ರೂಗಳಿದೆ ಅಂಥೇಳಿ ಹೇಳಲಾಗ್ತಾ ಇದೆ. ಹಾಗಾಗಿ ರಾಷ್ಟ್ರೀಯ ಸರಾಸರಿಗಿಂತ ಸುಮಾರು ಎಪ್ಪತ್ಮೂರು ಪಟ್ಟು ಅತ್ ಅಧಿಕವಾಗಿರ್ತಕ್ಕಂತಹ ಅಂಕಿಅಂಶಗಳು ರಾಜಕೀಯ ಅಧಿಕಾರದ ಮೇಲಿನ ಸ್ತರದಲ್ಲಿ ಸಂಪತ್ತಿನ ಕೇಂದ್ರೀಕರಣ ಹೇಗಾಗಿದೆ ಅನ್ನೋದನ್ನ ಇದು ಒತ್ತಿ ಹೇಳ್ತಾ ಇದೆ. ಹಾಗಾಗಿ ಸುಮಾರು ನಲವತ್ತೆರಡು ಪರ್ಸೆಂಟ್ ಸಿ ಎಂಗಳು ತಮ್ಮ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆಗಳನ್ನು ಘೋಷಿಸಿಕೊಂಡಿದ್ದಾರೆ. ಅದರಲ್ಲಿ ಮೂವತ್ತೆರಡರಷ್ಟು ಜನರು ಲಂಚ, ಅಪಹರಣ ಮತ್ತು ಕೊಲೆ ಪ್ರಯತ್ನಗಳು ಸೇರಿದಂತೆ ಗಂಭೀರ ಆರೋಪಗಳನ್ನು ಎದುರಿಸ್ತಾ ಇದ್ದಾರೆ ಅಂತೇಳಿ ಇವರ ಸಾಮಾಜಿಕ ಮತ್ತು ಆರ್ಥಿಕ ಹಾಗೂ ರಾಜಕೀಯ ವಿಶೇಷಗಳನ್ನು ಕೂಡ ಈ ವರದಿಯಲ್ಲಿ ವಿಶ್ಲೇಷಣೆ ಮಾಡ್ತಾ ಇದೆ. ಸ್ನೇಹಿತರೆ, ಬಹಳ ಅತ್ಯುತ್ತಮವಾದಂಥ ಮಾಹಿತಿ, ಇಂಥ ಅತ್ಯಮೂಲ್ಯವಾದಂಥ ಮಾಹಿತಿಗಳನ್ನು ನೀಡಿರ್ತಕ್ಕಂಥದ್ದು ನಮ್ಮ The economics times ನಲ್ಲೂ ಕೂಡ ಇದು ವರದಿಯಾಗಿದೆ. ಈ ವರದಿಯನ್ನ ಕಂಪ್ಲೀಟ್ ಆಗಿ ವಿಶ್ಲೇಷಣೆ ಮಾಡಿರ್ತಕ್ಕಂಥದ್ದು ಅಸೋಸಿಯೇಷನ್ ಫಾರ್ ಡೆಮೊಕ್ರೆಟಿಕ್ ರಿಫಾರ್ಮ್ಸ್ ಅಂತ ಹೇಳ್ತಾ ಈ ವಿಡಿಯೋಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಅದ್ಭುತವಾದ ಮಾಹಿತಿಯೊಂದಿಗೆ ಸಿಗ್ತೀನಿ. Thank you, ಧನ್ಯವಾದಗಳು. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಕಾಣ್ತಾ ಇರೋ ಗೂಗಲ್ ಪೇ ನಂಬರ್ ಇದೆ, double nine double zero five double nine one eight ಸಿಕ್ಸ್ಗೆ ನೀವು ನಿಮ್ಮ ಧನ ಸಹಾಯವನ್ನು ನೀಡಿದರೆ ಬಹಳ ಅದ್ಭುತವಾಗಿ ಚಾನಲ್ನ ಮಾಡ್ಬೋದು ಅಂತ ಹೇಳ್ತಾ ವಿಡಿಯೋಕ್ಕೆ ಧನ್ಯವಾದಗಳು. Thank you, bye.